ನಮಸ್ಕಾರ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ ಒಂದು ಬಾಗಲಕೋಟೆ ಬಾಗಲಕೋಟದಲ್ಲಿ ನಡೆದಂಥ ಕೃಷಿ ಮೇಳದಲ್ಲಿ ಆ ಒಂದು ಆಯುರ್ವೇದಿಕ್ ಉಪಯೋಗ ಬರಲಂಥ ಸಸ್ಯಗಳನ್ನು, ಗಿಡಗಳನ್ನು ನೋಡ್ಕೊಂಡು ಬರೋಣ. ಎಷ್ಟೋ ಜನರಿಗೆ ಈ ಒಂದು ಸಸ್ಯಗಳ ಮಾಹಿತಿ ಇರೋದಿಲ್ಲ. ಇದು ಕಾಡು ಜೀರಿಗೆ ಗಿಡ ನೋಡ್ರಿ, ಇದು ಕಾಡು ಜೀರಿಗೆ ಗಿಡ. ಅದೇ ಥರನಾಗಿ ನೆಕ್ಸ್ಟ್ ಯಾವ ಯಾವ ಗಿಡ ಅದಾವ ಅನ್ನೋದನ್ನು ನೋಡ್ಕೊಂಡು ಬರೋಣ. ಇದು ಕೃಷ್ಣ ತುಳಸಿ. ಇನ್ನು ಇವು ಯಾವುದಕ್ಕೂ ಉಪಯೋಗ ಬರ್ತಾವ ಅನ್ನೋದನ್ನು ಸಹಿತ ಈ ಒಂದು ಬೋರ್ಡ್ನಲ್ಲಿ ಇರ್ತದೆ. ಬಹಳ ವಿಶೇಷವಾದಂಥ ಆಯುರ್ವೇದಿಕ್ ಗಿಡಮೂಲಿಕೆಗಳು ಅದಾವ. ಇವು ಬಹಳ ಮನುಷ್ಯನಿಗೆ ಉಪಯುಕ್ತ ಮತ್ತು ಪ್ರಯೋಜನಕಾರಿ ಅಂತ ಹೇಳ್ಬೋದು. ಇದು ಚಿಯಾ ಗಿಡ ನೋಡ್ರಿ. ಇವು ಯಾವ್ಯಾವುದಕ್ಕೆ ಎದಕ್ಕೆ ಉಪಯೋಗ ಅದಾವ ಅನ್ನೋದನ್ನು ಅಲ್ಲಿ ಸಂಕ್ಷಿಪ್ತವಾಗಿ ಒಂದು ಎರಡು ಶಬ್ದದಲ್ಲಿ ಎಲ್ಲರಿಗೂ ಹೇಳಿಕೊಟ್ಟಾರ. ಇದು ನಸ್ಗುಣಿಕಾಯಿ, ನಸ್ಕುನಿಕಾಯಿ ಅಂತಾರಲ್ಲ, ಆ ನಸ್ಕುನಿಕಾಯಿ ಇದು ಎದಕ್ಕೆ ಉಪಯೋಗ ಐತೆ ಅನ್ನೋದನ್ನು ಆ ಬೋರ್ಡ್ನಲ್ಲಿ ಐತಿ ಸ್ನೇಹಿತರೆ. ಎಲ್ಲವೂ ಇಲ್ಲಿ ಬಹಳ ವಿಶೇಷ ರೀತಿಯಿಂದ ಎಲ್ಲ ಬಂದಂಥ ಗ್ರಾಮೀಣದ ಗ್ರಾಮೀಣದ ಪ್ರದೇಶಗಳಿಂದ ಬಂದಂಥ, ನಗರ ಪ್ರದೇಶಗಳಿಂದ ಬಂದಂಥ ಎಲ್ಲ ಜನರಿಗೆ ಈ ಒಂದು ಗಿಡಮೂಲಿಕೆಗಳ ಬಗ್ಗೆ ಮಾಹಿತಿ ಆಗಲಿ ಮತ್ತು ಈ ಈ ಒಂದು ಇವತ್ತಿನ ಈ ಒಂದು ಸಮಸ್ಯೆಗಳ, ಇವತ್ತಿನ ರೋಗ ರುಜಿನಗಳಿಗೆ ಆಯುರ್ವೇದಿಕ್ಗಳಿಂದ ಮುಕ್ತಿಯನ್ನು ಪಡೀಲಿ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಆಯುರ್ವೇದಿಕ್ ಔಷಧಿ ಗಿಡಗಳನ್ನು ಹಚ್ಚಿ ಆ ಗಿಡಗಳು ನಶಿಸಿ ಹೋಗದಂತೆ ನೋಡಿಕೊಂಡು ಆ ಒಂದು ಈ ಒಂದು ನಮ್ಮ ಬಾಗಲಕೋಟೆಯ ಕೃಷಿ ವಿಶ್ವವಿದ್ಯಾನಿಲಯದವರು ಈ ಒಂದು ವರ್ಷ ಪ್ರತಿ ವರ್ಷ ಒಮ್ಮೆ ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ಕಾರ್ಯಗಳನ್ನ ಕೈಗೊಂಡಿರ್ತಾರೆ ನೋಡಿರಿ. ಇದು ಮೆಹಂದಿ ಗಿಡ. ಇದು ಮೆಹಂದಿ ಗಿಡ ಎಷ್ಟೋ ಜನರಿಗೆ ಇದು ಮೆಹಂದಿ ಇರಲಾರ್ದಪ್ಪ ಅಂತಂದ್ರೆ ಶುಭ ಕಾರ್ಯಗಳು ಎಷ್ಟೋ ನಡೆಯೋದಿಲ್ಲ. ಯಾವ ಥರ ಅಂತಂದ್ರೆ ಮದುವೆ ಮುಂಜಿ ಒಳಗೆ. ಇದು ಶತಾವರಿ ನೋಡಿರಿ, ಶತಾವರಿ. ಮತ್ತು ಶತಾವರಿ ಔಷಧಿ ಎದಕ್ಕೆ ಬರ್ತೈತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಈ ಬೋರ್ಡಲ್ಲಿ ಐತಿ. ಹಾಗಾಗಿ ಈ ಶತಾವರಿ ಗಿಡ ಎಷ್ಟು ಹೆಂಗೈತೆ ನೋಡ್ರಿ. ಅದಾದ ನಂತರ ಇದು ಬೊಜ್ಜು ನಿವಾರಣೆ, ಮಧುಮೇಹಕ್ಕೆ ಯಾವ ಗಿಡಪ್ಪ ಅಂತಂದ್ರೆ ಇದು ಇಲ್ಲೇ ಐತಿ ನೋಡ್ರಿ. ಈಗ ಬೋರ್ಡ್ ತೋರಿಸ್ತಾನೆ. ಪ್ರತಿಯೊಂದೂ ರಾತಕಿ ಗಿಡ ಅಂತಿದು, ಇದು ರಾತಕಿ ಗಿಡ. ಹಿಂಗೆ ಒಂದೊಂದು ಔಷಧಿ ಸಸ್ಯಗಳು ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆದಾವ. ಎಷ್ಟೋ ಔಷಧಿ ಸಸ್ಯಗಳು ನಾವು ಅವನು ಉಪಯೋಗ ಮಾಡೋದು ಗೊತ್ತಿದ್ದು ನಮ್ಮ ಪೂರ್ವಜರು ಅದನ್ನು ಬೆಳೆಸುವಂಥ ಒಂದು ಪ್ರಯತ್ನ ಮಾಡಿಲ್ಲ. ಹಾಗಾಗಿ ಎಷ್ಟೋ ಒಂದು ಆಯುರ್ವೇದಿಕ್ ಸಸ್ಯಗಳು ನಶಿಸಿ ಹೋಗ್ಯಾವ ಅಂತಲೂ ಹೇಳ್ಬೋದು. ಅವನ್ನ ಒಂದಿಷ್ಟು ಈ ಒಂದು ಇದ್ದಂಥ ಆಯುರ್ವೇದಿಕ್ ಸಸ್ಯಗಳನ್ನು, ಗಿಡಮೂಲಿಕೆಗಳನ್ನು ಆ ಒಂದು ನಮ್ಮ ಕೃಷಿ ಇಲಾಖೆ ವತಿಯಿಂದ ಯಾವ ಔಷಧಿ, ಯಾವ ಗಿಡಮೂಲಿಕೆಗಳು ಈಗ ಪ್ರೆಸೆಂಟ್ ಇರುವಂಥ ಗಿಡಮೂಲಿಕೆಗಳು ಎದಕ್ಕೆ ಉಪಯೋಗ ಬರ್ತಾವ, ಇದರಿಂದ ನಮಗೇನು ಪ್ರಯೋಜನ ಅನ್ಕೊಂಡಂತ ವಿಚಾರ ಮಾಡೋಕ್ಕಿಂತ ಅವು ಎದ್ರ ಪ್ರಯೋಜನ ಅದಾವ ಅನ್ನೋದನ್ನು ಇಲ್ಲಿ ಹೇಳ್ಯಾರ ನೋಡ್ರಿ. ಇದಕ್ಕೆ ಏನಂತಾರಂದ್ರೆ ನೆಲಬೇವು ಅಂತಾರೆ. ಇದು ಹಾವು ಕಡಿದ್ರೆ ನರ ದೌರ್ಬಲ್ಯಕ್ಕೆ ಎಲ್ಲದಕ್ಕೂ ಈ ಒಂದು ನೆಲಬೇವು ಉಪಯೋಗ ಐತಿ. ಇದು ದೊಡ್ಡ ದೊಡ್ಡಪತ್ರಿ ಹಿಂಗೆ ಬಹಳ ಎಲ್ಲ ರೀತಿಯಿಂದ ಉಪಯೋಗ ಇರುವಂಥ ಈ ಒಂದು ಔಷಧೀಯ ಸಸ್ಯಗಳದ ನೋಡ್ರಿ ಇವು. ಮತ್ತು ನಾವು ಒಂದಿಷ್ಟು ಸಸ್ಯಗಳನ್ನು ಮನೆ ಮುಂದೆ ಸೋಕಿಗಂತ ಹಚ್ಚಿರ್ತೀವಿ. ಆ ಸೋಕಿ ಗಿಡಗಳು ಎದಕ್ಕೆ ಬರ್ತಾವೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಒಂದು ಸೋಕಿ ಮಾಡ್ಲಿಕ್ಕಂತ ಹೇಳಿ ಮನೆ ಮುಂದೆ ಕಂಪೌಂಡಿನೊಳಗೆ ಹಚ್ಚಿದಂಥ ಎಷ್ಟೋ ಕಡೆ ನಾವು ನೋಡೋಕೆ ಕಾಣಕ್ಕೆ ಸಿಗ್ತಾವೆ ಇವು. ಯಾಕಂದ್ರೆ ಮನೆಗೆ ಇವು ಹಚ್ಚಿ ನಮ್ಮ ಮನೆ ಒಳಗೆ ಇಟ್ರಂದ್ರೆ ಆಯುರ್ವೇದಿಕ್ ಸಂತತಿ ಬೆಳವಣಿಗೆನೂ ಆದಂಗೆ ಆಗ್ತದೆ. ಎರಡನೇದು ಏನಪ್ಪ ಅಂತಂದ್ರೆ ನಮ್ಮ ಮನೆ ಮುಂದೆ ಅವಕ್ಕೆ ಒಂದು ರೀತಿಯಿಂದ ಕಳೆ ಬರ್ತೈತಿ, ನಮ್ಮ ಮನೆ ಮುಂದೆ ಹಸಿರಿನಿಂದ ಕಂಗೊಳಿಸ್ತೈತಿ. ಮತ್ತು ವಿಶೇಷವಾಗಿ ಈ ಒಂದು ಗಿಡಗಳನ್ನು ನಮ್ಮ ಗಾಡ್ ಮನೆ ಮುಂದೆ ಹಚ್ಚೋದ್ರಿಂದ ಅವಕ್ಕರ ಒಂದು ಸುವಾಸನೆಯಿಂದ ಎಷ್ಟೋ ರೋಗ ರುಜಿನಗಳು ಸಹಿತ ನಮಗೆ ಬರದೆ ನಮ್ಮ ಒಂದು ಆರೋಗ್ಯ ಸ್ಥಿತಿ ಸುಧಾರಿಸುವಂಥ ಒಂದು ಶಕ್ತಿ ಈ ಒಂದು ಔಷಧೀಯ ಗಿಡಗಳಲ್ಲಿ ಐತಿ. ಅದಕ್ಕೆ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮುಂದಿನ ಒಂದಿಷ್ಟು ಖಾಲಿ ಜಾಗದಲ್ಲಿ ಇಂಥ ಗಿಡಗಳನ್ನು ಬೆಳೆಸ್ರಿ. ಈ ಒಂದು ಔಷಧೀಯ ಸಸ್ಯಗಳನ್ನು ಉಪಯೋಗ ಮಾಡಿರಿ, ಬೆಳೆಸ್ರಿ. ಅದರಿಂದ ಬರುವಂಥ ಔಷಧಿಗಳನ್ನ ನೀವು ಕುಡೀರಿ. ಅದನ್ನು ಯಾವ ಥರ ಉಪಯೋಗ ಮಾಡ್ಬೇಕು ಅನ್ನೋದನ್ನು ಒಂದಿಷ್ಟು ನಿಮಗೆ ಇವತ್ತಿನ ಈ ಮುಂದುವರೆದಂಥ ಕಾಲಘಟ್ಟದಲ್ಲಿ ಈ ಮೀಡಿಯಾಗಳಲ್ಲಿ ನಿಮಗೆ ಇದ್ರಾಗ ಎಲ್ಲಿ ಗೊತ್ತಾಗಿಲ್ಲಪ್ಪ ಅಂತಂದ್ರೆ ನಿಮ್ಮ ಸಮೀಪದ ಆಯುರ್ವೇದಿಕ್ ವೈದ್ಯರನ್ನು ಸಂಪರ್ಕಿಸ್ರಿ. ಆ ಒಂದು ಅವರ ಸಲಹೆ ಮೇರೆಗೆ ಈ ಆಯುರ್ವೇದಿಕ್ ಔಷಧಿಗಳನ್ನ ಉಪಯೋಗಿಸ್ರಿ. ನಿಮ್ಮ ದೇಹವನ್ನು ಸುಸ್ಥಿತಿ ಒಳಗೆ ಇಟ್ಕೊಳ್ರಿ. ಯಾಕಂತಂದ್ರೆ ಈ ಇಂಗ್ಲೀಷ್ ಮೆಡಿಷನ್ ತೊಗೊಳೋದ್ರಿಂದ ಈಗ ನಾವು ತಲೆನೋವು ಅಂತೇಳಿ ಮೆಡಿಷನ್ ತೊಗೊಂಡಿವಿ ಅಂದ್ರೆ ಹೊಟ್ಟೆ ನೋವು ಶುರು ಆಗ್ತದೆ. ಯಾಕಂದ್ರೆ ಅದರಲ್ಲಿರುವಂಥ ಒಂದಿಷ್ಟು ಕೆಮಿಕಲ್ಗಳನ್ನು ಉಪಯೋಗ ಮಾಡಿ ಆ ಟ್ಯಾಬ್ಲೆಟನ್ನು ಔಷಧಿಯನ್ನು ತಯಾರು ಮಾಡಿರ್ತಾರಲ್ಲ, ಅವು ಎಲ್ಲ ಒಂದು ಭಾಗಕ್ಕೆ ನಮ್ಮ ದೇಹಕ್ಕೆ ಒಂದು ಸಮಸ್ಯೆಯನ್ನು ನಿವಾರಿಸ್ಕೊಳಕ್ಕೆ ಹೋಗಿ ಇನ್ನೊಂದು ಸಮಸ್ಯೆಯನ್ನು ತಗೊಂಡು ಈ ಶರೀರವನ್ನು ನಾವು ಒಂದು ರೀತಿ ಎಲ್ಲವೂ ಸಮಸ್ಯೆಗಳ ಗೂಡಾಗಿ ಒಂದು ಉತ್ಪತ್ತಿ ಮಾಡ್ತಾವೆ ಅಂತ ಹೇಳ್ಬೋದು. ಅದಕ್ಕೆ ಆ ಗುಳಿಗೆಯನ್ನು ನಿತ್ಯ ತೊಗೊಳೋದ್ರ ಬದಲಾಗಿ ನಿತ್ಯ ಈ ಒಂದು ಆಯುರ್ವೇದಿಕ್ ಔಷಧಿಗಳನ್ನು ನಿಮ್ಮ ಮನೆ ಅಂಗಳದಲ್ಲಿ ಬೆಳೆಸಿ ನಿತ್ಯ ತಿನ್ನೋದ್ರಿಂದ ಈಗ ನಮಗೆ ಸರ್ವೇ ಸಾಮಾನ್ಯವಾಗಿ ಬರುವಂಥ ನೆಗಡಿ, ಕೆಮ್ಮು, ಜ್ವರ, ಶೀತ ಇವುಗಳಕ್ಕೆ ಎಲ್ಲವಕ್ಕೂ ನಮಗೆ ಸರ್ವೇ ಸಾಮಾನ್ಯವಾಗಿ ಸಿಗುವಂಥ ಒಂದಿಷ್ಟು ದೊಡ್ಡಪಾತ್ರೆ ಆಗಿರಲಿ, ನೆಲ ನೆಲವರಿ ನೆಲ ಬೇವಾಗಿರಲಿ, ಇಂಥ ಕಾಮನ್ನಾಗಿ ಎಲ್ಲ ಕಡೆ ಸಿಗ್ತಾವೆ. ಅಂಥವನ್ನು ಉಪಯೋಗಿಸಿ ನಮ್ಮ ಆರೋಗ್ಯವಂತರಾಗಿರೋಣಂತ. ಮತ್ತು ಅದೇ ಒಂದು ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂಥ ಸುವಾಸನೆ ಭರಿತ ತೈಲಗಳದಾವೆ ನೋಡ್ರಿ ಇಲ್ಲಿ. ಇವು ಬಹಳ ವಿಶೇಷವಾದಂಥ ಸುವಾಸನೆ ಭರಿತ ತೈಲಗಳಿದಾವೆ. ಭಾಳ ಒಂದು ಎಲ್ಲ ಮತ್ತು ಅದೇ ಒಂದು ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂಥ ಊದುಬತ್ತಿ ಅದಾವು, ಸುವಾಸನೆ ತೈಲಗಳದಾವು. ಹಿಂಗೆ ವಿಶೇಷ ರೀತಿಯಿಂದ ಈ ಒಂದು ಗಿಡಮೂಲಿಕೆಯಿಂದ ತಯಾರು ಮಾಡಿದಂಥ ಎಲ್ಲ ವಸ್ತುಗಳನ್ನು ಆ ಒಂದು ಸುವಾಸನೆ ಭರಿತ ಸುಗಂಧ ಭರಿತ ಊದುಬತ್ತಿಗಳನ್ನು ಮತ್ತು ಸುಗಂಧಿ ತೈಲಗಳನ್ನು ಉಪಯೋಗ ಮಾಡ್ತಾ ಮತ್ತು ಈ ರೈತರ ಒಂದಿಷ್ಟು ಇವು ನೋಡ್ರಿ, ಈ ಔಷಧಿ ಸಸ್ಯಗಳೇನದಾವಲ್ಲ ಬಹಳ ವಿಶೇಷವಾದಂತಿಷ್ಟು ಸಸ್ಯಗಳು. ಇವು ಒಂದಿಷ್ಟು ಕಡೆ ಸಿಗೋದಿಲ್ಲ. ಇದು ನೆಲಬೇವು, ಇದು ಜ್ವರ, ಇಂಥ ಒಂದಿಷ್ಟು ಸಮಸ್ಯೆಗಳಿಗೆ ಬರುವಂಥ ಗಿಡಮೂಲಿಕೆಗಳಿದಾವೆ. ಇದೆಲ್ಲ ಗಿಡಮೂಲಿಕೆಗಳು ಎಲ್ಲರಿಗೂ ಪರಿಚಯ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ಕಾರ್ಯ ಮಾಡ್ಯಾರ ನೋಡ್ರಿ. ಇದೆಲ್ಲ ಅವೇ ಗಿಡಮೂಲಿಕೆಗಳದಾವೆ ನೋಡ್ರಿ. ಇದು ಯಾವ ಗಿಡ ಅನ್ನೋದನ್ನು ಸಂಕ್ಷಿಪ್ತವಾಗಿ ಅಲ್ಲೇ ಚಿತ್ರಣ ಮಾಡಿ ಅದು ಎದಕ್ಕೆ ಬರ್ತೈತೆ ಅನ್ನೋದನ್ನು ಹೇಳಿ ಅದರ ಮೇಲೆ ಆ ಗಿಡದ ಮೇಲೆ ಆ ಬೋರ್ಡನ್ನು ಇಟ್ಟಿರ್ತಾರೆ, ಆ ಗಿಡಕ್ಕೆ ನೇತು ಹಾಕಿರ್ತಾರೆ ಅಂತ ಹೇಳ್ಬೋದು. ಅದೇ ಥರನಾಗಿ ಈ ಬಳ್ಳಿಗಳನ್ನು ಯಾವ ಥರ ಬೆರೆಸ್ ಬೆಳೆಸಬೇಕು ಎಲ್ಲದ್ರ ಬಗ್ಗೆ ಭಾಳ ವಿಶೇಷವಾಗಿ ಎಲ್ಲರಿಗೆ ಕಾಣೋ ರೀತಿಯಲ್ಲಿ ಈ ಒಂದು ಬೆಳೆಗಳನ್ನು ಮಾಡ್ಯಾರ. ಮತ್ತು ಇಲ್ಲೆಲ್ಲ ಏನನ್ನೋದಲ್ಲ ಆಯುರ್ವೇದಿಕ್ ಸಂಬಂಧಪಟ್ಟಂಥ ಎಲ್ಲ ಸಸ್ಯಗಳು ಸಿಕ್ಕಾವ. ಹಂಗೆ ಬಂದಂಥ ಗ್ರಾಹಕರು ಈ ಒಂದು ಸಸಿಗಳನ್ನ ತಗೊಂಡೋಗಿ ತಮ್ಮ ಮನೆಯಲ್ಲಿ ಹಚ್ಕೊಂಡಾರ. ಈಗ ನಾನು ಈ ವಿಡಿಯೋ ತೋರಿಸಿದ್ದೀನಲ್ಲ ಸ್ನೇಹಿತರೆ, ಇದೆಲ್ಲವೂ ಆಯುರ್ವೇದಿಕ್ ಔಷಧಿಗಳ ಸಸ್ಯಗಳು. ಇವನ್ನ ನಾವು ನ್ಯಾಚುರಲ್ ಆಗಿ ಬಳಸೋಣ, ಆರೋಗ್ಯವಂತರಾಗಿ ಇರೋಣ ಅಂತ ಹೇಳ್ತಾ ಈಗ ನಾನು ತೋರಿಸಿದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರ.